ಗದಗದಲ್ಲಿ ರೋಣ ಪಟ್ಟಣದ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ನೆರವೇರಿತು. ರೋಣ ಪುರಸಭೆಯ ಕೊನೆಯ ಅವಧಿಗಾಗಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಸಮ್ಮ ಕೊಪ್ಪದ್ ಹಾಗೂ ಉಪಾಧ್ಯಕ್ಷರಾಗಿ ಹನುಮಂತಪ್ಪ ತಳ್ಳಿಕೇರಿ ಅವಿರೋಧ ಆಯ್ಕೆಯಾದರು. ಬುಧವಾರ ಪುರಸಭೆ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಸಮ್ಮ ಕೊಪ್ಪದ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಹನುಮಂತಪ್ಪ ತಳ್ಳಿಕೇರಿ ನಾಮಪತ್ರವನ್ನ ಸಲ್ಲಿಸಿದರು. ಹೀಗಾಗಿ ಚುನಾವಣಾಧಿಕಾರಿ ತಹಶೀಲ್ದಾರ್ ನಾಗರಾಜ್ ಕೆ ಅವರು ಅವಿರೋಧ ಆಯ್ಕೆ ಎಂದು ಘೋಷಿಸಿದರು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಂತರ ಪುರಸಭೆ ಆವರಣದಲ್ಲಿ ಕಾಂಗ್ರೆಸ್ ಸದಸ್ಯರು ಹಾಗೂ ಕಾರ್ಯಕರ್ತರ ಸಂಭ್ರಮಾಚರಣೆ ನೆರವೇರಿಸಿ ಪುರಸಭೆಯಿಂದ ಶಾಸಕರಾದ ಶ್ರೀ ಜಿಎಸ್ ಪಾಟೀಲ್ ಅವರ ಗೃಹ ಕಚೇರಿಗೆ ಆಗಮಿಸಿದ ಅಧ್ಯಕ್ಷ ಉಪಾಧ್ಯಕ್ಷರು ಶಾಸಕರನ್ನ ಭೇಟಿ ನೀಡಿದರು. ಸದಸ್ಯರಾದ ಮಿಥುನ್ ಪಾಟೀಲ್, ಶಕುಂತಲಾ ಚಿತ್ರಗಾರ್, ವಿದ್ಯಾ ದೊಡ್ಮನಿ, ನಾಜ್ ಬೇಗಂ ಯಲಿಗಾರ್, ದಾವಲ್ ಸಾಬ್ ಬಾಡಿನ್, ಮುತ್ತಣ್ಣ ಗಡಗಿ, ಸಂಗಪ್ಪ ಚಿಟ್ಟಿಬಾಗಿಲ್, ಈಶಪ್ಪ ಕಡಬಿನಕಟ್ಟಿ, ಮಲ್ಲಯ್ಯ ಮಹಾಪುರುಷರ ಮಠ, ಬಾಬಾ ಸಾಹೇಬ್ ಬೆಟಗೇರಿ, ಕೆಪಿಸಿಸಿ ಸದಸ್ಯ ಸಂಜಯ್ ದೊಡ್ಮನಿ ಮತ್ತಿತರರಿದ್ದರು. ರೋಣ ಪುರಸಭೆಯಲ್ಲಿ ಹಮ್ಮಿಕೊಂಡಿದ್ದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಸಮ್ಮ ಕೊಪ್ಪದ್ ಹಾಗೂ ಉಪಾಧ್ಯಕ್ಷರಾಗಿ ಹನುಮಂತಪ್ಪ ತಳ್ಳಿಕೆರೆ ಅವಿರೋಧವಾಗಿ ಆಯ್ಕೆಯಾದರು. ಅವರನ್ನ ಪುರಸಭೆ ಸದಸ್ಯರು ಅಭಿನಂದಿಸಿದರು. ಮಿಥುನ್ ಪಾಟೀಲ್, ವಿದ್ಯಾ ದೊಡ್ಮನಿ, ನಜ್ ಬೇಗಂ ಯಲಿಗಾರ್, ಶಕುಂತಲಾ ಚಿತ್ರಗಾರ್ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ರಮೇಶ್ ಹೊಸ್ಮನಿ ಹಾಗೂ ಪುರಸಭೆ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau reporter Rudrappa Hebballi, Prajapower TV, Ron.